Welcome to our tiles gallery. First ಸ್ಟೋನಲ್ಲಿ ಬರ್ತಿತ್ತು, natural stone. So ಇವಾಗ ಪಿ ವಿ ಸಿಲಿ ಬಂದಿದೆ.
ಇಟಾಲಿಯನ್ ಸ್ಟೈಲ್ ಬ್ರ್ಯಾಂಡೆಡ್ ಅದು. ಇದರೊಳಗೆ
Are all the signature model taps.
This is a head board fabric panel.
Hello partners, Aura digital business partner digital ಚಾನಲ್ಗೆ ನಿಮ್ಗೆಲ್ಲ ಮತ್ತೊಮ್ಮೆ ಸ್ವಾಗತ. ಪಾರ್ಟ್ನರ್ಸ್, ನಾನು ಇವತ್ತು ಶಿವಮೊಗ್ಗದಲ್ಲಿದ್ದೀನಿ. ಶಿವಮೊಗ್ಗದಲ್ಲಿ Satyam Four Wings ಅನ್ನೋ ಕಂಪ್ನಿಗೆ ಬಂದಿದ್ದೀನಿ. ಪಾರ್ಟ್ನರ್ಸ್, ನೀವೇನೋ ಮನೆ ಕಟ್ಸಿರ್ತೀರಾ, ಸೊ ಇಂಟೀರಿಯರ್ಸ್ಗೆ ಆಲ್ಮೋಸ್ಟ್ ಇಂಟೀರಿಯರ್ ಪೊಸಿಷನ್ಸ್ ಬಂದಿರುತ್ತೆ. ಸೊ ನೀವೇ ಇಂಟೀರಿಯರ್ ಮಾಡಬೇಕು ಅಂದ್ರೆ ಒನ್ ಸ್ಟಾಪ್ ಒನ್ ಸೊಲ್ಯೂಷನ್ಸ್ ಅಂದಂಗೆ ನಿಮ್ಗೆ Satyam Four Wings ಅಲ್ಲಿ ಒನ್ಸ್ ಇಂಟೀರಿಯರ್ಸ್ಗೆ ಈ ಶೋರೂಮ್ ಬಂದೇ ಸಾಕು, ನಿಮ್ಗೆ ಪ್ರತಿ ಒಂದು ಸೊಲ್ಯೂಷನ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಲೈಕ್ ಇಂಟೀರಿಯರ್ ಡೆಕೋರ್ ಇಂದ, ಒಂದು tiles ಇಂದ ಹಿಡಿದು ಪೇಂಟ್ ಇಂದ ಹಿಡಿದು ನಿಮ್ಗೆ ಇಂಟೀರಿಯರ್ ಡೆಕೋರ್ ವರೆಗೂ ನಿಮ್ಗೆ ಕಂಪ್ಲೀಟ್ ಪ್ರಾಡಕ್ಟ್ಸ್ ನಿಮ್ಗೆ ಒಂದೇ ರೂಫಲ್ಲಿ ಸಿಗುತ್ತೆ. ಬನ್ನಿ, ಈ ಕಂಪನಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಈ ಕಂಪನಿಯ ಮಾಲೀಕರಾದಂತ ಸನ್ನಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ welcome ಮಾಡ್ಕೊಂಡು ಈ ಕಂಪನಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, Aura digital business partner digital ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ, ನಮ್ಮ Satyam Four Wings ಕಸ್ಟಮರ್ಸ್ಗೆ ಎಲ್ಲ ಸುಸ್ವಾಗತ.
Thank you sir. ಸರಿ sir, what is Satyam Four Wings? ಯಾವಾಗ ಸ್ಟಾರ್ಟ್ ಆಯ್ತು? ನಿಮ್ ಕಂಪ್ನಿಲಿ ಏನೇನು ಪ್ರಾಡಕ್ಟ್ ಸಿಗುತ್ತೆ? ಸೊ ಇದ್ರ ಬಗ್ಗೆ ನಮ್ಮ ಪಾರ್ಟ್ನರ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ sir.
Sir, Satyam Four Wings ಅಂದ್ರೆ four friends, we four friends made this showroom. We have the plumbing, electrical, tiles, hardware and paints with of the one of the all top most brands.
Super. Okay okay
ಇದು ಸ್ಟಾರ್ಟ್ ಆಗಿರೋದು ಟೂ ತೌಸಂಡ್ ಟ್ವೆಂಟಿ ಒನ್ಗೆ and now we are going with the expansions of another uh, more display area, in that we are adding up more brands and more uh, display uh, like uh, furnitures and all everything in that.
super. Okay, so ನೀವು ಹೇಳ್ತೀರ two thousand twenty one start ಆಗಿದೆ. ಸೊ ನಿಮ್ದು ಫೋರ್ ಫ್ರೆಂಡ್ಸ್ ಸೇರ್ಕೊಂಡು ಈ ಕಂಪ್ನಿ ಮಾಡಿದ್ದೀರಾ.
ಹೌದು.
ಪಾರ್ಟ್ನರ್ಸ್, ನೀವು ನಂಬ್ತಿರೋ ಬಿಡ್ತಿರೋ, ಇದೊಂದು ಶೋರೂಮ್ ಬಂದ್ರೆ ಸಾಕು, ನೀವು ಇಂಟೀರಿಯರ್ ಡಿಸೈನ್ ಸ್ಟಾರ್ಟ್ ಮಾಡಿದ್ರೆ ಎಂಡ್ ಟು ಎಂಡ್ ಸೊಲ್ಯೂಷನ್ಸ್ ನಿಮ್ಗೆ ಇದೊಂದೇ ಫ್ಲೋರ್, ಇದೊಂದೇ ಶೋರೂಮ್ ಅಲ್ಲಿ ಸಿಗುತ್ತೆ. ಬನ್ನಿ, ಶೋರೂಮ್ ನೋಡ್ಕೊಂಡು ಸರ್ ಹತ್ರ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ, ಇರುತ್ತೆ ಏನೇನ್ ಸಿಗುತ್ತೆ ಅಂತ. ನೀವು ನೋಡಿರೋಂತ ಬನ್ನಿ, ಒಂದು ನೋಡ್ಕೊಂಡ್ ಬರೋಣ ಸರ್, ಹೋಗೋಣ.
Thank you. Yes.
ಇದು ನಮ್ಮ tiles ಗ್ಯಾಲರಿ. ನಮ್ಮ Satyam Four Wings ಅಲ್ಲಿ ಆಕ್ಚುಲಿ ಏನು ಅಂತ ಅಂದ್ರೆ ಎಕ್ಸ್ಕ್ಲೂಸಿವ್ ಇರೋದು ಸೋಮಾನಿ tiles. ಇದೆಲ್ಲ Somany tiles. Somany tiles starts from sizes two by two, two by four, eighty one sixty, six by four and eight by four, eighty to forty. Almost ನಿಮ್ಗೆ ಎಲ್ಲ ವೆರೈಟಿ tiles ಸಿಗುತ್ತೆ ಸೋಮಾನಿಯಲ್ಲಿ. ನಮ್ದು ಎಕ್ಸ್ಕ್ಲೂಸಿವ್ ಶೋರೂಮ್ ಇರೋದ್ರಿಂದ ಸೋಮಾನಿ ಆಲ್ ವೆರೈಟೀಸ್ tiles ನಿಮಗೆ ಅವೈಲೇಬಲ್ ಇದೆ.
ಇದೆಲ್ಲ two by four collections, glossy plus carving ಎರಡೂ ಅವೈಲೇಬಲ್ ಇದೆ. ಇದೆಲ್ಲ ಕಾರ್ವಿಂಗ್ ಡಿಸೈನ್ಸ್, ಇದೆಲ್ಲ ಎಲಿವೇಶನ್ಸ್ ಡಿಸೈನ್ಸ್. ನಿಮಗೆ ಸೈಜಸ್ ಬಂದು ಒನ್ ಬೈ ಟೂ ಇಂದ ಹಿಡಿದು two by four, eighty one sixty, six by four, eight by four ತನಕ ಅವೈಲೇಬಲ್ ಇದೆ. ಇದೆಲ್ಲ four fifty by nine hundred collections. ಇದೆಲ್ಲ eighty one sixty collections. Feel ಇರಲಿ ಅಂತ ಆಲ್ಮೋಸ್ಟ್ ನಾವೆಲ್ಲ ಫ್ಲೋರಲ್ಲೇ ಡಿಸ್ಪ್ಲೇ ಮಾಡಿದೀವಿ. ಇದೆಲ್ಲ ಕೌಂಟರ್ ಟಾಪ್ಸ್. ನಿಮಗೆ ಕೌಂಟರ್ ಟಾಪ್ಸ್ ಅಲ್ಲಿ ಬಂದು colour body, full body, G V T ಎಲ್ಲದೂ ಅವೈಲೇಬಲ್ ಇದೆ. ಈಗ ಹೊಸದಾಗಿ ಬರ್ತಿರೋದೆಲ್ಲ ಪಾಶ್ ಫಿನಿಶ್ ಆಗಿ ಬರ್ತಾ ಇದೆ. ಇದೆಲ್ಲ ಆಲ್ಮೋಸ್ಟ್ ಪಾಶ್ ಫಿನಿಶ್. ನಿಮಗೆ ಸ್ಟೇನ್ ಅಬ್ಸರ್ವ್ ಆಗೋದಾಗ್ಲಿ, ಕೌಂಟರ್ ಕಿಚನ್ ಕೌಂಟರ್ ಟಾಪ್ಸ್ ಮೇಲೆ ಯಾವುದೇ ರೀತಿ ಸ್ಟೇನ್ ಅಬ್ಸರ್ವ್ ಆಗಲ್ಲ ಇದ್ರ ಮೇಲೆ. ಇದ್ರ ಫುಲ್ ಬಾಡಿ, ಕಲರ್ ಬಾಡಿ ಎಲ್ಲದೂ ಸಿಗತ್ತೆ ನಿಮಗೆ. ನೆಕ್ಸ್ಟ್ ನಾವು ನೋಡ್ತಿರೋದು ಬಂದು tiles ಅಲ್ಲೇ ಪ್ರೀಮಿಯಂ ಸೆಗ್ಮೆಂಟ್ ಇರೋದು ನೆಕ್ಸಿಯಾನ್ ಅಂತ. ಇದು ಇಟಾಲಿಯನ್ ಸ್ಟೈಲ್ ಬ್ರಾಂಡೆಡ್ ಅದು. ಇದರೊಳಗೆ ಮೋಸ್ಟ್ ಎಲ್ಲಾ ಕಸ್ಟಮರ್ ಯೂಸ್ ಮಾಡೋದು ಏಟ್ ಬೈ ಫೋರ್ ಸೈಜ್ ಅಲ್ಲೇನೆ. ಇದರೊಳಗೆ ನಿಮಗೆ ವೆರೈಟೀಸ್ ಬಂದು ಸಿಕ್ಸ್ ಶೇಡ್ಸ್ ಆಫ್ ವೆರೈಟಿ ಸಿಗುತ್ತೆ. ಆಲ್ಮೋಸ್ಟ್ ನಿಮಗೆ ಏನ್ ಟೈಲ್ ನೋಡ್ತೀರೋ ಎಲ್ಲಾದು ನಿಮಗೆ ಈ ವೆರೈಟಿ ಸಿಕ್ಸ್ ವೆರೈಟೀಸ್ ಅಲ್ಲೂ ಸಿಗುತ್ತೆ ನೆಕ್ಸಿಯಾನ್ ಅಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಪ್ಯಾನಿಷ್ ಸ್ಟೈಲ್. ಇದು ಬರೋದು ಸ್ಪ್ಯಾನಿಷ್ ಇಂದಾನೆ, ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಂತಾರೆ. ಇದರೊಂದು ತುಂಬಾ ಕಲೆಕ್ಷನ್ ಸಿಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನ್ಯಾಚುರಲ್ ಸ್ಟೋನ್ಸ್. ನಿಮಗೆ ಆಲ್ಮೋಸ್ಟ್ ನಿಮಗೆ ಕಮ್ಮಿ ಅಂದ್ರೆ ಒಂದು twenty twenty five designs stock ಸಿಗತ್ತೆ. ಪ್ಲಸ್ ಕಸ್ಟಮೈಸ್ಡ್ ನಿಮಗೆ ಫೋಟೋಸು ಸಿಗತ್ತೆ natural stone ಅಲ್ಲೇನೆ.
ಲೈಮ್ ಸ್ಟೋನ್ ಅಲ್ಲ ಇದು?
ಹಾ, ಆ tiles ಅಲ್ಲಿ ಹೇಳ್ದಂಗೆನೆ ಇದೆಲ್ಲ ಫುಲ್ ಬಾಡಿ tiles. ಆಲ್ಮೋಸ್ಟ್ ನಿಮ್ಗೆ ಎಲ್ಲಾ ತರ ಪೇಸ್ಟಲ್ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಇದೆಲ್ಲ ಡಬಲ್ ಚಾರ್ಜ್ ಕಲೆಕ್ಷನ್ಸ್ tiles ಅಲ್ಲಿ. ಇದೆಲ್ಲ ಪಾರ್ಕಿಂಗ್ ಡಿಸೈನ್ಸ್. ಕಸ್ಟಮರ್ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ ಪ್ರಿವ್ಯೂ ಬೋರ್ಡ್ ಸಮೇತ ಡಿಸ್ಪ್ಲೇ ಆಗಿದೆ. ಇದೆಲ್ಲ ಮೊರಾಕನ್ ಡಿಸೈನ್ಸ್. ಈಗಿನ ಟ್ರೆಂಡಿಂಗ್ ಸ್ವಲ್ಪ ಆಲ್ಮೋಸ್ಟ್ ಎಲ್ಲರೂ ಮೊರಾಕನ್ ಯೂಸ್ ಮಾಡ್ತಾ ಇದ್ದಾರೆ. ಟು ಬೈ ಫೋರ್ ಅಲ್ಲಿ ಸಮೇತ ಅವೈಲೇಬಲ್ ಇದೆ Moroccan designs.
Hello, welcome to our hardware section. This is interior P V C paneling.
So ಇವೆಲ್ಲ ಇಂಟೀರಿಯರ್ಗೆ ಎಕ್ಸ್ಟೀರಿಯರ್ ಹಾಕೋದು ಇವೆಲ್ಲ.
Interior using. This is a headboard fabric paneling. This is natural wood paneling. This is imported handles.
So ಇವೆಲ್ಲ ವಾರ್ಡ್ರೋಬ್ಸ್ಗೆ ಡೋರ್ಸ್ಗೆಲ್ಲ ಹಾಕೋದಲ್ಲ.
ಹೌದೌದು, ಇದೆಲ್ಲ ಡ್ರಾ ಗೆನಾಪ್ಸ್.
Antique handles ಇದೆಲ್ಲ. This is pine doors, bedroom doors. This is color options. W P V C bathroom doors.
ಹಾಂ ಮ್ಯಾಮ್, ಇದು ಏನಕ್ಕೆ ಯೂಸ್ ಮಾಡ್ತೀರಾ ನೀವು?
ಸರ್, ಇದೆಲ್ಲ ಇಂಟೀರಿಯರ್ ಹೆಡ್ ಬೋರ್ಡ್ಸ್ ಮತ್ತೆ ಬಾರ್ ಕೌಂಟರ್ಸ್ ಯೂಸ್ ಮಾಡ್ಬೋದು.
ಓಕೆ
ಅವಾಗ natural stone ಅಲ್ಲಿ ಬರ್ತಿತ್ತು, ಇವಾಗ ಪಿ ವಿ ಸಿಲಿ ಬಂದಿದೆ, ನ್ಯಾಚುರಲ್ ಫೀಲ್ ಇದೆ.
ಓಕೆ ಏನ್ ಸೈಜ್ ಇದಾವೆ?
ಇದೆಲ್ಲ ಟೂ ಬೈ ಫೋರ್ ಬರುತ್ತೆ sir size.
You can use only for interiors ಅಲ್ಲ?
Yeah yeah sir. ಇದೆಲ್ಲ ಆಕ್ಸ್ಲೆ ಆಕ್ಸರೀಸ್, ಕಿಚನ್ ಯೂಸ್ ಮಾಡಿರೋದು. Welcome to our veneer department. ಇದೆಲ್ಲ ಲ್ಯಾಮಿನೇಟ್ಸ್, ಇದೆಲ್ಲ texture wooden laminates, Satvario finish laminates, book match laminates. ಇದರಲ್ಲಿ ಕಲರ್ ಆಪ್ಷನ್ಸ್. ಇದೆಲ್ಲ ಇವಾಗ new trending fluted laminates, concrete finish laminates, again black marble laminate. ಇದೆಲ್ಲ ಅಕ್ರಿಲಿಕ್ ಶೀಟ್ಸ್, ಇದರಲ್ಲಿ ಕಲರ್ ಆಪ್ಷನ್ಸ್.
Here we are, a plumbing and sanitary section. This is our Jaquar brand. Here you can see the various wide range of commodes and wash basins. And we have a wide range of shower panels and glass partition and bathtubs. And here we can see the sauna. And this is the jacuzzi. We have a two-seater jacuzzi. Jacuzzis are available, uh, up to six-seaters. And this is our artist section, Jaquar Premium sector. Here you can see the premium taps and wide range of models available in diverters, spouts and showers and bath accessories. Here also diverters, thermostats available. These are all the artist patent taps, like signature models. These are all the signature model taps. These are the very premium brands.
As we can see, we have a huge display of Jaquar bath fittings. We are an authorized dealer of Jaquar and we are uh, retail and wholesale prices. You can get uh, Jaquar materials in retail and uh, wholesale prices. And we have a K M P motor pumps. Uh, you can use it for agriculture purposes. And we are a C and F uh, pumps for K M P. Welcome to electrical section. Here you can see the various range of fans and lights. And this is a Havells gallery. And you have a zoomers. And this is a premium sector like Schneider. In these switches, you can operate it through your mobiles. And this, we are coming up with new Jaquar lightings. Here we have a very fancy lights. And here we have a gate lights, exterior gate lights.
Exterior lights.
This is a G M section, G M area. ನೋಡಿದ್ರಲ್ಲ ನಮ್ಮ Satyam Four Wings, one stop solution for your home and exterior solutions. And ಒಂದ್ಸತಿ ವಿಸಿಟ್ ಮಾಡಿ and you will get a very good prices in retail and wholesale prices.
Satyam Four Wings showroom ಅಲ್ಲಿ ಇಷ್ಟು ದಿನ ಓನ್ಲಿ ಫಾರ್ ಬಿಲ್ಡಿಂಗ್ ಸೊಲ್ಯೂಷನ್ ಇತ್ತು. ಇವಾಗ ಎಂಡ್ ಸೊಲ್ಯೂಷನ್ ತನಕನೂ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಈಗ ಸತ್ಯಂ ಫೋರ್ ವಿಂಗ್ಸ್ ಅವರೇ ಸಿಗ್ನೇಚರ್ ಕ್ರಾಫ್ಟ್ ಅಂತ ಮಾಡ್ಯುಲರ್ ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅಲ್ಲಿ ನಿಮಗೆ ಮಾಡ್ಯುಲರ್ ಫ್ಯಾಕ್ಟ್ ವಾರ್ಡ್ರೋಬ್ಸ್ ಮತ್ತೆ ಕಿಚನ್ಸ್ ನ ಪ್ರೊವೈಡ್ ಮಾಡ್ತೀವಿ. ಸೊ ಹಾಗೆ ಅಲ್ಯೂಮಿನಿಯಂ ವಿಂಡೋಸ್ ಕೂಡ ಸ್ಟಾರ್ಟ್ ಮಾಡಿದೀವಿ. ಸೊ ಇನ್ ಹೌಸ್ ಆರ್ಕಿಟೆಕ್ಟ್ಸ್ ಕೂಡ ಸಪೋರ್ಟಿಂಗ್ ನಿಮಗೆ ಸಿಗತ್ತೆ. ಒನ್ಸ್ ಸತ್ಯಂ ಫೋರ್ ವಿಂಗ್ಸ್ ನ ವಿಸಿಟ್ ಮಾಡಿ. Thank you.
Sir, thank you so much.
Thank you, thank you very much.
ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮಗೆ, ನಮ್ಮ ಪಾರ್ಟ್ನರ್ಸ್ಗೆ ನಿಮ್ಮ ಪ್ರಾಡಕ್ಟ್ಸ್ ಎಲ್ಲ ಕಂಪ್ಲೀಟ್ ತೋರಿಸ್ಕೊಟ್ಟಿದ್ದೀರಾ. Thank you so much sir.
Thank you, thank you all everyone. Please ನಮ್ಮ SHOWROOM VISIT ಮಾಡಿ, ಒಂದ್ಸಲಿ ನೋಡಿ, you will really love it. Thank you.
Partners, ನೋಡಿದ್ರಲ್ಲ ಸತ್ಯಂ ಫೋರ್ ವಿಂಗ್ಸ್ ಹೇಗಿತ್ತು ಅಂತ. ಸೊ ನೀವೇ ಇಂಟೀರಿಯರ್ ಡಿಸೈನಿಂಗ್ ಸ್ಟಾರ್ಟ್ ಮಾಡಿದ್ರೆ ದಯವಿಟ್ಟು ಈ SHOWROOM VISIT ಕೊಡಿ, ನಿಮ್ಗೆ ಕಂಪ್ಲೀಟ್ ಸೊಲ್ಯೂಷನ್ ಸಿಗುತ್ತೆ. ಮತ್ತೆ ನಿಮ್ಗೆ ಎಲ್ಲ ತರ ಒಂದು ಸಜೆಷನ್ಸ್ ಕೂಡ ಕೊಡ್ತಾರೆ. ಸೊ ನಾನು ಹೇಳೋದೇನಂದ್ರೆ ಒಂದ್ಸಲ ಈ SHOWROOM VISIT ಮಾಡಿ, ನಿಮ್ಗೆ ಈ ಕಂಪ್ನಿ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ.